ಸ್ನೇಹಿತರೆ, ಭಾರತ ಹಾಗೂ ಅಮೆರಿಕ ನಡುವೆ ಸಂಬಂಧ ಹದಗೆಡ್ತಿರೋ ಹೊತ್ತಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಭಾರತ ಟ್ರಂಪ್ಗೆ ಮಾಸ್ಟರ್ ಸ್ಟ್ರೋಕ್ ಕೊಡೋಕೆ ಹೊರಟಿದೆ. ಅಷ್ಟೇ ಅಲ್ಲ, ತನ್ನ ವಿದೇಶಾಂಗ ನೀತಿಯಲ್ಲೂ ಭಾರತ ದೊಡ್ಡ ಬದಲಾವಣೆಗೆ ತನ್ನನ್ನು ತಾನು ಓಪನ್ ಅಪ್ ಮಾಡ್ಕೊಳ್ತಾ ಇದೆ. ವಿಚಾರ ಏನು ಅಂದರೆ, ಪಿ ಎಂ ನರೇಂದ್ರ ಮೋದಿ ಆರು ವರ್ಷಗಳ ನಂತರ ಆರು ವರ್ಷಗಳ ನಂತರ ಮೊದಲ ಬಾರಿಗೆ ಚೀನಾಗೆ ಭೇಟಿ ಕೊಡ್ತಿದ್ದಾರೆ. ಚೀನಾಗೆ ಭೇಟಿ ಪಿ ಎಂ ನರೇಂದ್ರ ಮೋದಿ. ಗಲ್ವನ್ ಸಂಘರ್ಷ ಆದ ನಂತರ ಇದೇ ಮೊದಲ ಬಾರಿಗೆ ಈ ಭೇಟಿ. ಎರಡು ದಿನ ಅಂದರೆ ಆಗಸ್ಟ್ ಮೂವತ್ತೊಂದು ಮತ್ತು ಸೆಪ್ಟೆಂಬರ್ ಒಂದನೇ ತಾರೀಕು ಚೀನಾದಲ್ಲಿ ಮೋದಿ ಉಳ್ಕೊಳ್ತಾರೆ. ಇದರಲ್ಲೇನಿದೆ ಮಹಾ, ಮೋದಿ ಆ ರೀತಿ ಬೇರೆ ಬೇರೆ ವಿದೇಶಗಳಿಗೆ ಹೋಗ್ತಾ ಇರ್ತಾರಲ್ಲ ಅಂತ ಕೇಳ್ಬೋದು. ಆದರೆ ಸ್ನೇಹಿತರೆ, ಮೋದಿ ಬೇರೆ ಬೇರೆ ರಾಷ್ಟ್ರಗಳಿಗೆ ವಿಸಿಟ್ ಮಾಡೋದಕ್ಕೂ ಚೀನಾಗೆ ಮೋದಿ ವಿಸಿಟ್ ಮಾಡೋದಕ್ಕೂ ಬಹಳ ದೊಡ್ಡ ಅಂತರ ಇದೆ ಅದರ ಮಹತ್ವದಲ್ಲಿ. ಅದರಲ್ಲೂ ಈಗಿನ ಟೈಮಿಂಗ್ ಏನಿದೆ, ಟೈಮಿಂಗ್ ಇದು ಕ್ರೂಷಿಯಲ್. ಇದು ಡೊನಾಲ್ಡ್ ಟ್ರಂಪ್ ಹುಚ್ಚೆದ್ದು ಕುಣಿತಾ ಇರೋ ಟೈಮ್ನಲ್ಲಿ, ಭಾರತಕ್ಕೆ ಬಾಯಿ ಬಂದಂಗೆ ಟ್ರಂಪ್ ಬೈತಾ ಇರೋ ಟೈಮ್ನಲ್ಲಿ, ಡೆಡ್ ಎಕಾನಮಿ ಅಂತೆಲ್ಲ ಕಾಲೆಳಿತಿರೋ ಟೈಮ್ನಲ್ಲಿ ಇದು ಮಹತ್ವ ಪಡ್ಕೊಳ್ಳುತ್ತೆ. ಪಾಕಿಸ್ತಾನ, ಟ್ರಂಪ್, ರಷ್ಯಾ, ಬ್ರಿಕ್ಸ್, ವ್ಯಾಪಾರ, ಭಾರತ ಎಲ್ಲರಿಗೂ ಈ ಭೇಟಿ ಮಹತ್ವ ಪಡ್ಕೊಳ್ಳುತ್ತೆ. ಒಂದೊಂದಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಮೊದಲಿಗೆ ಈ ಭೇಟಿ ವಿಚಾರಕ್ಕೆ ಬರೋದಾದರೆ, Modi S C O Shanghai cooperation ಆರ್ಗನೈಸೇಷನ್ನ ಸಭೆಯಲ್ಲೂ ಕೂಡ ಪಾಲ್ಗೊಳ್ತಿದ್ದಾರೆ. ಈ ಗ್ರೂಪ್ ಕೂಡ ತುಂಬ ಇಂಪಾರ್ಟೆಂಟ್. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅನ್ನೋದು ಸಂಪೂರ್ಣವಾಗಿ ಚೀನಾ ಪ್ರಭಾವ ಇರೋ ಸಂಘಟನೆ. ಇದೇ ಕಾರಣಕ್ಕೆ ಭಾರತ ಇದರಲ್ಲಿ ಇದ್ದೂ ಇಲ್ಲದಂತೆ ನಡ್ಕೊಳ್ತಾ ಇತ್ತು. ಆದರೆ ಚೀನಾ ಪಾಕಿಸ್ತಾನ ತೀರಾ ಕ್ಲೋಸ್ ಆಗಿಬಿಡ್ತಾರೆ ಅಂತ ಹೇಳಿ ತನ್ನ ಉಪಸ್ಥಿತಿ ಅಲ್ಲಿರಲಿ ಅಂತ ಭಾರತ ಸೇರ್ಕೊಂಡಿತ್ತು ಅಷ್ಟೇ. ಆರಂಭದಲ್ಲಿ China, Russia, Tajikistan, Uzbekistan, Kyrgyzstan, Kazakhstan ರಾಷ್ಟ್ರಗಳು ಮಾತ್ರ ಇದ್ವು. ಆದರೆ ಮೋದಿ ಪಿ ಎಂ ಆದಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ಭಾರತವೂ ಜಾಯ್ನ್ ಆಯಿತು, ಪಾಕಿಸ್ತಾನವೂ ಜಾಯ್ನ್ ಆಯಿತು. ಈಗ ಇರಾನ್ ಮತ್ತು ಬೆಲರೂಸ್ ಕೂಡ ಸೇರ್ಕೊಂಡಿವೆ. ಹೆಸರಿಗಿದು ಆರ್ಥಿಕ ಸಹಕಾರದ ಕೂಟ, ಆದರೆ ಅಮೆರಿಕದ ಶತ್ರುಗಳು ಇದರಲ್ಲಿ ಭದ್ರವಾಗಿ ಕೂತ್ಕೊಂಡಿದ್ದಾರೆ. ಅಮೆರಿಕ ಮತ್ತು ಮಿತ್ರರ ಜಿ ಸೆವೆನ್ ಆಟಕ್ಕೆ, ನ್ಯಾಟೋ ಆಟಕ್ಕೆ ಇದು ಕೌಂಟರ್ ಕೊಡೋದ್ರಲ್ಲಿ ಒಂದು ಮುಖ್ಯ ಭಾಗ ಅಂತ ಪರಿಗಣಿಸಲ್ಪಡುತ್ತೆ ಎಸ್ ಸಿ ಒ. ಅದನ್ನು ಬಿಟ್ಟರೆ ಜಗತ್ತಿನ ಇಪ್ಪತ್ನಾಲ್ಕು ಪರ್ಸೆಂಟ್ ಭೂ ಪ್ರದೇಶವನ್ನು ಇದು ಪ್ರತಿನಿಧಿಸುತ್ತೆ. ನಲವತ್ತೆರಡು ಪರ್ಸೆಂಟ್ ವರ್ಲ್ಡ್ ಪಾಪ್ಯುಲೇಷನ್ ಇದೆ, ಇಪ್ಪತ್ತ್ಮೂರು ಪರ್ಸೆಂಟ್ ಜಗತ್ತಿನ ಜಿ ಡಿ ಪಿ ಇದೆ. ಈ ಕೂಟ ಪ್ರತಿ ವರ್ಷ ಮೀಟಿಂಗ್ ಮಾಡ್ತಾ ಇದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದಲ್ಲೂ ಸಭೆ ಆಗಿತ್ತು. ಆದರೆ ಯುಕ್ರೇನ್ ಯುದ್ಧದ ಕಾರಣದಿಂದ ಪುಟಿನ್ ಬಂದಿರಲಿಲ್ಲ. ಚೀನಾ ಭಾರತ ಮಧ್ಯೆ ಉದ್ವಿಗ್ನತೆ ಇದ್ದ ಕಾರಣ ಜಿನ್ಪಿಂಗೂ ಬಂದಿರಲಿಲ್ಲ. ಪಾಕ್ನಿಂದ ಅವತ್ತಿನ ವಿದೇಶಾಂಗ ಸಚಿವ ಬಿಲಾವಲ್ ಭುಟ್ಟೋ ಜರ್ದಾರಿ ಮಾತ್ರ ಬಂದಿದ್ರು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಜಕಿಸ್ತಾನಲ್ಲಿ ಈ ಮೀಟಿಂಗ್ ನಡೆದಿತ್ತು. ಆದರೆ ಅಲ್ಲಿಗೆ ಮೋದಿ ಹೋಗಿರಲಿಲ್ಲ. ಪುಟಿನ್, ಜಿನ್ಪಿಂಗ್ ಹಾಗೂ ಪಾಕಿ ಪ್ರಧಾನಿ ಶಹಬಾಜ್ ಶರೀಫ್ ಹೋಗಿದ್ರು. ಆದರೆ ಮೋದಿ ಇದನ್ನ ಸ್ಕಿಪ್ ಮಾಡಿದ್ರು. ಜೈಶಂಕರ್ ಮಾತ್ರ ಹೋಗಿದ್ರು. ಆ ಟೈಮ್ನಲ್ಲಿ ಮೋದಿ ಏನ್ ಮಾಡಿದ್ರು, ಇಲ್ಲಿಗೆ ಹೋಗೋದ್ರ ಬದಲಿಗೆ ರಷ್ಯಾಗೆ ಭೇಟಿ ಕೊಡೋ ಮೂಲಕ ಮೋದಿ ಹೊಸ ಮೆಸೇಜ್ ಪಾಸ್ ಮಾಡಿದ್ರು.
ಚೀನಿ ನಾಯಕರನ್ನ ಭೇಟಿ ಮಾಡೋದನ್ನು ಅವಾಯ್ಡ್ ಮಾಡೋಕೆ ಈ ರೀತಿ ಮಾಡಿದ್ದಾರೆ ಅನ್ನೋ ವಿಶ್ಲೇಷಣೆ ಮಾಡಲಾಗಿತ್ತು. ಶೃಂಗಸಭೆ ಮುಗಿಸಿ ಬಂದ ಪುಟಿನ್ರನ್ನ ಜುಲೈ ನಾಲ್ಕನೇ ತಾರೀಕು ಮೋದಿ ರಷ್ಯಾದಲ್ಲಿ ಭೇಟಿಯಾದರು. ಅದಾದಮೇಲೆ ಬಾರ್ಡರ್ ಸ್ವಲ್ಪ ಕೂಲ್ ಆಗಿದೆ ಅಂತ ಅನ್ನಿಸಿದ ಮೇಲೆ ಮೋದಿ ಕಳೆದ ಅಕ್ಟೋಬರ್ನಲ್ಲಿ ಮೊದಲ ಸಲ ಜಿನ್ಪಿಂಗ್ ಜೊತೆಗೆ ವೇದಿಕೆ ಶೇರ್ ಮಾಡಿದ್ರು. ಇಬ್ಬರು ಹ್ಯಾಂಡ್ ಶೇಕ್ ಕೂಡ ಮಾಡಿದ್ರು. ಈಗ ಮೊದಲ ಬಾರಿಗೆ ಚೀನಾಗೆ ಭೇಟಿ ಕೊಡ್ತಿದ್ದಾರೆ. ಇದು ಅನೇಕ ಆಯಾಮಗಳಲ್ಲಿ ಮಹತ್ವ ಪಡ್ಕೊಳ್ತಾ ಇದೆ. ವಿಶೇಷವಾಗಿ ಟ್ರಂಪ್ ಹುಚ್ಚಾಟದ ನಡುವೆ ಸಿಕ್ಕಾಪಟ್ಟೆ ಮಹತ್ವ ಪಡ್ಕೊಳ್ತಾ ಇದೆ. ಎಸ್, ಮೊದಲಾದೆ ಟ್ರಂಪ್ರ ಮಾತಿನಿಂದ ಭಾರತ ಹಾಗೂ ಅಮೆರಿಕ ಸಂಬಂಧ ದಿನ ದಿನಕ್ಕೂ ಹಾಳಾಗ್ತಿದೆ. ಭಾರತವನ್ನ ಸತ್ತ ಆರ್ಥಿಕತೆ ಅಂತ ಟ್ರಂಪ್ ಬಾಯಿಗೆ ಬಂದಂತೆ ಕರೆದಿದ್ದಾರೆ. ಜಗತ್ತಿನ ನಂಬರ್ ಫೋರ್ ಆರ್ಥಿಕತೆ, ಕೆಲವೇ ಟೈಮ್ನಲ್ಲಿ ನಂಬರ್ ತ್ರೀ ಪೊಸಿಷನ್ಗೆ ಹೋಗುವ ಆರ್ಥಿಕತೆಯನ್ನು ಈ ರೀತಿ ಕರೆದಿದ್ದಾರೆ. ಇದು ದೇಶದ ಒಳಗೆ ಮತ್ತು ಹೊರಗೆ ಆಕ್ರೋಶಕ್ಕೆ ಕಾರಣ ಆಗಿದ್ದು ಮಾತ್ರ ಅಲ್ಲದೆ ಭಾರತದ ಮೇಲೆ ಪ್ರೆಷರ್ ಬಿಲ್ಡ್ ಆಗೋಕ್ಕೂ ಕಾರಣ ಆಗಿತ್ತು. ಸೊ ಈಗ ಭಾರತ ಅಮೆರಿಕಗೆ ಕಠಿಣ ಸಂದೇಶ ರವಾನೆ ಮಾಡಲೇಬೇಕಾದ ಒತ್ತಡದಲ್ಲಿದೆ. ಅದಕ್ಕೆ ಬೆಸ್ಟ್ ಆಪ್ಷನ್ ಅಂದರೆ ಅದು ಚೀನಾ. ನೀವು ತೀರಾ ಹಾರಾಡೋಕೆ ಪ್ರಯತ್ನ ಪಡಬೇಡಿ, ನಿಮ್ಮೇಲೆ ನಾವು ಬಹಳ ಡಿಪೆಂಡ್ ಆಗಿಲ್ಲ, ಜಗತ್ತು ವಿಶಾಲವಾಗಿದೆ, ನಾವು ಚೈನಾದೊಂದಿಗೂ ಮಾತಾಡ್ತೀವಿ, ರಷ್ಯಾದೊಂದಿಗೂ ಮಾತಾಡ್ತೀವಿ, ಯಾರೊಟ್ಟಿಗೆ ಬೇಕಾದರೂ ಮಾತಾಡ್ತೀವಿ, ನೀವು ಡಿಸೈಡ್ ಮಾಡೋಕ್ಕೆ ಬರಬೇಡಿ, ನೋಡಿ ಈಗ ಚೀನಾಗೆ ಹೋಗ್ತಿದ್ದೀವಿ ಅನ್ನೋ ಮೆಸೇಜನ್ನು ಟ್ರಂಪ್ಗೆ ಭಾರತ ಕನ್ವೆ ಮಾಡ್ಬೋದು. ಇದರಿಂದ ಆ ಮೂಲಕ ಭಾರತವನ್ನು ಬಳಸ್ಕೊಂಡು, ಭಾರತವನ್ನು ಪಾನ್ ರೀತಿ ಬಳಸ್ಕೊಂಡು ಚೈನಾವನ್ನು ಕಂಟ್ರೋಲ್ ಮಾಡ್ಬೋದು. ಈ ಭಾಗದಲ್ಲಿ ಚೈನಾಗೆ ಕೌಂಟರ್ ಬ್ಯಾಲೆನ್ಸ್ ಕ್ರಿಯೇಟ್ ಮಾಡ್ಬೋದು ಅಂತ ಅಮೆರಿಕ ಏನು ಪ್ಲಾನ್ ಮಾಡಿತ್ತು, ಅಮೆರಿಕದ ಆ ಕನಸಿಗೆ ಒಂಚೂರು ನೀರು ಹಾಕಿ ಅಲರ್ಟ್ ಮಾಡ್ಬೋದು, ಎದೇಳಿಸ್ಬೋದು ಟ್ರಂಪನ್ನು. ಭಾರತ, ಅಮೆರಿಕ, ಜಪಾನ್, ಆಸ್ಟ್ರೇಲಿಯಾ ಸೇರಿಕೊಂಡು ಕಟ್ತಾ ಇರೋ ಕ್ವಾಡ್ ಕೂಟ ಏನಿದೆ, ಅಮೆರಿಕದ ಬಹಳ ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಇದು ಕ್ವಾಡ್ ಕೂಟ. ಅದು ಕತ್ತಲೆ ಕೋಣೆ ಸೇರ್ಕೊಳ್ಳುತ್ತೆ ಕ್ವಾಡ್. ಭಾರತ ಅದರಿಂದ ಹೆಜ್ಜೆ ಆಚೆ ಇಟ್ಟು ಚೀನಾಗ ಹತ್ರ ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಅಮೆರಿಕದಲ್ಲೂ ಟ್ರಂಪ್ಗೆ ದೊಡ್ಡ ಹಿನ್ನಡೆಯಾಗುತ್ತೆ. ಭಾರತ ಚೈನಾ ಸಂಬಂಧ ಸರಿ ಮಾಡಿಕೊಂಡು ಆರಾಮಾಗಿರ್ತಾರೆ, ಮಾತಾಡ್ಕೊಳ್ತಾರೆ, ಪಿ ಎಂ ಅಲ್ಲಿಗೆ ಹೋಗ್ತಾರೆ ಈ ಟೈಮ್ನಲ್ಲಿ ಅಂತ ಹೇಳಿದ್ರೆ ಅಮೆರಿಕದಲ್ಲಿ ಟ್ರಂಪ್ಗೆ ಎಂಥ ಕೆಲಸ ಮಾಡಿಬಿಟ್ರಿ ನೀವು, ಹಾಳು ಮಾಡಿಬಿಟ್ರಲ್ರಿ ಇಷ್ಟು ವರ್ಷ ಸೇರಿ ಕಟ್ಟಿರೋದು ಈ ಹಿಂದಿನ ಅಧ್ಯಕ್ಷರುಗಳು ಬಿಲ್ಡ್ ಮಾಡಿರೋ ಸಂಬಂಧವನ್ನು, ಭಾರತವನ್ನು ನೀವು ಚೀನಾದ ಹತ್ರಕ್ಕೆ ತಳ್ತಿದಿರಲ್ರಿ, ಅವ್ರು ಎನಿಮಿಗಳಾಗಿದ್ರು, ನಿಮ್ಮಿಂದಾಗಿ ಅವ್ರು ಸರಿ ಆಗ್ತಿದಾರಲ್ರಿ ಅಂಥೇಳಿ ಕ್ಲಾಸ್ ತಗೊಳ್ತಾರೆ ಟ್ರಂಪ್ಗೆ. ಆಲ್ರೆಡಿ ನಿಕ್ಕಿ ಹಾಲೆ ಅಂತವರು, ಇವರು ರಿಪಬ್ಲಿಕನ್ ಪಾರ್ಟಿ, ಟ್ರಂಪ್ ಪಾರ್ಟಿಯವರೇ ಇವರು, ಇವರು ಆಲ್ರೆಡಿ ಹೇಳೋಕೆ ಶುರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈಗ ಆಲ್ರೆಡಿ ರಷ್ಯಾ, ಭಾರತ, ಚೀನಾ ಈ ಮೂರು ರಾಷ್ಟ್ರಗಳ ನಡುವಿನ I R C ಕೂಟವನ್ನು ಮತ್ತೆ ಸ್ಟಾರ್ಟ್ ಮಾಡೋ ಬಗ್ಗೆ ಭಾರತ ಮೊದಲು ಹೇಳಿಕೆ ಕೊಡ್ತು. ಆಮೇಲೆ ರಷ್ಯಾ ಮತ್ತು ಚೀನಾದಿಂದಲೂ ಪಾಸಿಟಿವ್ ಸಂದೇಶಗಳು ಬಂದಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ವರದಿಯಲ್ಲಿ ನಾವು ಮಾಹಿತಿ ಕೊಟ್ಟಿದ್ವಿ ಒಂದು ವಾರದ ಹಿಂದಷ್ಟೇ. ಜೊತೆಗೆ ಭಾರತ ಚೀನಾ ಸಂಬಂಧ ಕೂಡ ಮೊದಲಿನ ಥರ ಬಹಳ ಉದ್ವಿಗ್ನ ಇಲ್ಲ, ಈಗ ನಿಧಾನಕ್ಕೆ ಸುಧಾರಿಸ್ಕೊಳ್ತಾ ಬರ್ತಾ ಇದ್ದಾರೆ. ಬಾರ್ಡರ್ನಲ್ಲೂ ಕೂಡ ಸೇನಾಪಡೆಗಳು ನಿರಂತರವಾಗಿ ಮಾತಾಡಿ ಅಲ್ಲಿ ಉದ್ವಿಗ್ನ ವಾತಾವರಣವನ್ನು ಕಮ್ಮಿ ಮಾಡ್ತಾನೆ ಬರ್ತಿದ್ದಾರೆ. ರಾಜತಾಂತ್ರಿಕವಾಗಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಭೇಟಿ ಮಟ್ಟದಲ್ಲಿ, ವಿದೇಶಾಂಗ ಸಚಿವರ ಭೇಟಿ ಮಟ್ಟದಲ್ಲಿ ಪದೇ ಪದೇ ಮೀಟಿಂಗ್ಗಳು ಆಗ್ತಾನೆ ಇದ್ದಾವೆ. ಇಬ್ಬರಿಗೂ ಕೂಡ ಸಂಬಂಧ ಸರಿ ಮಾಡಿಕೊಳ್ಳೋ ಅನಿವಾರ್ಯತೆ ಇದೆ. ವ್ಯಾಪಾರದ ಕಾರಣದಿಂದ, ಅಮೆರಿಕದ ಬೆದರಿಕೆ ಕಾರಣದಿಂದ ಮತ್ತು ರಷ್ಯಾ ಜೊತೆಗೆ ನಿಲ್ಲಬೇಕಾದ ಕಾರಣಕ್ಕೂ ಕೂಡ ಇಬ್ಬರು ಒಂದೇ ಮನೆಯಲ್ಲಿದ್ದಾರೆ. ಸೊ ಇಲ್ಲಿ ಕೆಮಿಸ್ಟ್ರಿ ಚೆನ್ನಾಗಾಗಿ ಚೀನಾ ಮನಸ್ಪೂರ್ವಕವಾಗಿ ಏನಾದರೂ ಕೂಡ ಭಾರತದೊಂದಿಗೆ ರಗಳೆ ಏನಕ್ಕೆ, ಕಿತ್ತಾಟ ಏನಕ್ಕೆ ಅಂತ ಹೇಳಿ ಸಂಬಂಧವನ್ನು ನಾರ್ಮಲೈಸ್ ಮಾಡೋಕೆ, ನಾರ್ಮಲ್ ವ್ಯಾಪಾರ ಸಂಬಂಧ ಆ ರೀತಿ ಇಟ್ಕೊಳ್ಳೋಕೆ ಮುಂದಾದರೆ, ಕೈ ಚಾಚಿದ್ರೆ ಶೇಕ್ ಹ್ಯಾಂಡ್ಗೆ, ಅವ್ರು ಮೊನ್ನೆನಿಂದ ಕುಣಿತಿದ್ದಾರೆ. ಲಾಸ್ಟ್ ಒನ್ ಇಯರ್ನಿಂದ ಚೀನಾದವರು ಕೂಡ ಕುಣಿತಾ ಇದ್ದಾರೆ, ಪದೇ ಪದೇ ಹೇಳ್ತಾ ಇದ್ದಾರೆ ಎಲಿಫೆಂಟ್ ಡ್ರ್ಯಾಗನ್ ಡ್ಯಾನ್ಸ್ ಮಾಡಬೇಕು, ಜಗತ್ತೇ ಬದಲಾಗುತ್ತೆ ಅಂತ. ಚೀನಿಯರು ಕೂಡ ಉನ್ನತ ಮಟ್ಟದಲ್ಲೂ ಕೂಡ ಆ ರೀತಿ ಹೇಳ್ತಾ ಇದ್ದಾರೆ. ಅವರು ಕೂಡ ಪಾಸಿಟಿವ್ ಸಿಗ್ನಲ್ ಕೊಡ್ತಾ ಇದ್ದಾರೆ. ಅದು ಒಂದು ವೇಳೆ ಪರಸ್ಪರ ನಂಬಿಕೆ ಇಟ್ಕೊಳ್ಳೋ ರೀತಿಯಲ್ಲಿ ಬಿಹೇವ್ ಮಾಡಿದ್ರೆ, ಚೀನಿಯರು ಕೂಡ ಬಿಹೇವ್ ಕೂಡ ಹಾಗೆ ಮಾಡಿದ್ರೆ, ಬಾರ್ಡರ್ನಲ್ಲಿ ಮತ್ತೆ ಬಂದು ಬಾವುಟ ತೋರಿಸಿಲ್ಲ ಅಂದರೆ ನಮ್ಮ ಜಾಗದಲ್ಲಿ ನಿಂತ್ಕೊಂಡು ಈ ಸಂಬಂಧವನ್ನು ನಾರ್ಮಲೈಸ್ ಮಾಡೋಕ್ಕೆ ಅವಕಾಶ ಇದ್ದೇ ಇದೆ. ಜಿನ್ಪಿಂಗ್ ಪೂರ್ವ ಕಾಲದಲ್ಲಿ ಹೇಗಿತ್ತೋ ಆ ರೀತಿ ಹೆಚ್ಚಿನ ಸಮಸ್ಯೆ ಇಲ್ಲದೆ ಗಡಿಯಲ್ಲಿರೋ ಭಿನ್ನಾಭಿಪ್ರಾಯಗಳು, ವೈಮನಸ್ಸುಗಳು ಕಮ್ಮಿ ಆಗ್ತಾ ಬರ್ಬೋದು. ಈಗ ಆಲ್ರೆಡಿ ಚೀನಾದ ಇನ್ವೆಸ್ಟ್ಮೆಂಟ್ಸ್ ಭಾರತಕ್ಕೆ ಬರೋ ಬಗ್ಗೆ ಸಣ್ಣದಾಗಿ ಸುದ್ದಿ ಓಡಾಡ್ತಿದೆ. ಇತ್ತೀಚೆಗೆ ವೀಸಾ ನೀತಿಯಲ್ಲೂ ಕೂಡ ಕೆಲ ಬದಲಾವಣೆ ಆಗ್ತಿದೆ. ನೇರ ವಿಮಾನಯಾನ ಸ್ಟಾಪ್ ಮಾಡಲಾಗಿತ್ತು, ಚೀನಾಗೆ ಡೈರೆಕ್ಟ್ ಫ್ಲೈಟ್ಸನ್ನು ಕ್ಯಾನ್ಸಲ್ ಮಾಡಲಾಗಿತ್ತು. ಭಾರತ ಆ ರೀತಿ ಕ್ರಮ ತಗೊಂಡಿತ್ತು ಪದೇ ಪದೇ ಅವರು ಕಿರಿಕಿರಿ ಮಾಡಿದಾಗ, ಗಡಿಯಲ್ಲಿ ಸಮಸ್ಯೆ ಮಾಡಿದಾಗ. ಈಗ ನೇರ ವಿಮಾನಯಾನ ಸಂಚಾರ ಮತ್ತೆ ಆರಂಭ ಮಾಡೋ ಬಗ್ಗೆ ಕೂಡ ಮಾತುಕತೆ ನಡೀತಾ ಇದೆ. ಆ ರೀತಿ ಒಂದು ಚರ್ಚೆ ಭಾರತದ ಆಂತರಿಕ ವಲಯದಲ್ಲೂ ಕೂಡ ಇದೆ. ಎಲ್ಲ ಬೆಳವಣಿಗೆಗಳ ನಡುವೆ ಚೀನಾ ಜೊತೆ ಭಾರತ ಜೊತೆ ಅಮೆರಿಕ ಟ್ರೇಡ್ ಡೀಲ್ ಮಾತುಕತೆ ನಡೀತಿರೋ ಟೈಮ್ನಲ್ಲಿ, ಎರಡೂ ರಾಷ್ಟ್ರಗಳ ಮೇಲೆ ಪ್ರೆಷರ್ ಹಾಕ್ತಿರೋ ಟೈಮ್ನಲ್ಲೇ ಮೋದಿ ಚೈನಾಗೆ ಹಾರ್ತಿರೋದು ಅತ್ಯಂತ ಮಹತ್ವ ಪಡ್ಕೊಳ್ಳುತ್ತೆ. ಅಷ್ಟು ಮಾತ್ರ ಅಲ್ಲ, ಈ ಭೇಟಿ ಭಾರತ ಪಾಕಿಸ್ತಾನ ಸಂಬಂಧ ಹಾಗೂ ಚೀನಾ ಪಾಕಿಸ್ತಾನ ಸಂಬಂಧದ ಮೇಲೂ ಪರಿಣಾಮ ಬೀರುತ್ತೆ. ಇತ್ತೀಚೆಗೆ ಪಾಕ್ ಮತ್ತು ಚೀನಾ ಸಂಬಂಧ ಒಳಗೊಳಗೆ ನಿಧಾನಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋ ಸಂಕೇತಗಳು ಸಿಗ್ತಾ ಇದ್ದಾವೆ. ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ಅಂದುಕೊಂಡಷ್ಟು ಸರಿಯಾಗಿ ಸಪೋರ್ಟ್ ಮಾಡಲಿಲ್ಲ. ಇವ್ರಿಗೆ ಸಪೋರ್ಟ್ ಅಂದರೆ ಏನು, ಇವ್ರಿಗೆ ಶಸ್ತ್ರಾಸ್ತ್ರ ಕೊಡೋದು ಮಾತ್ರ ಅಲ್ಲದೆ ಪರವಾಗಿ ಯುದ್ಧಕ್ಕೆ ಬರಬೇಕಾಗಿತ್ತೇನೋ ಚೀನಿಯರು. ಪಾಕಿಸ್ತಾನಕ್ಕೆ ಏನು ಗೋಳು ಅಂತ ಹೇಳಿದ್ರೆ ಸರಿಯಾಗಿ ಹೆಲ್ಪ್ ಮಾಡಲಿಲ್ಲ ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ಅಂತ ಬೇಸರ ಇದೆ. ಜೊತೆಗೆ ಶಸ್ತ್ರಾಸ್ತ್ರ ಕೊಟ್ಟರೂ ಕೂಡ ಲಾಸ್ಟಿಗೆ ಇ ಅಂತಿರುತ್ತೆ. ಪಿ ಎಲ್ ಫಿಫ್ಟೀನ್ ಅಂತ ಒಂದು ಮಿಸೈಲ್ ಇದ್ರೆ ಪಾ ಚೀನಾದಲ್ಲಿ ಪಿ ಎಲ್ ಫಿಫ್ಟೀನ್ ಇ ಅಂತ ಕೊಟ್ಟಿರ್ತಾರೆ ಪಾಕಿಸ್ತಾನಕ್ಕೆ, ಎಕ್ಸ್ಪೋರ್ಟ್ ಕ್ವಾಲಿಟಿ ಅಂತ. ಅಂದರೆ ಒಂದಷ್ಟು ಅದರ ತಾಕತ್ತು ಕಮ್ಮಿ ಮಾಡಿಬಿಟ್ಟು ಪಾಕಿಸ್ತಾನ ಕೊಟ್ಟಿರ್ತಾರೆ, ಪೂರ್ಣ ಪ್ರಮಾಣದ ಕೊಟ್ಟಿರೋದಿಲ್ಲ ಅವರು. ಹಾಗಾಗಿ ಈ ರೀತಿ ಎಕ್ಸ್ಪೋರ್ಟ್ ಕ್ವಾಲಿಟಿ ಕೊಟ್ಟು ಭಾರತದ ಮುಂದೆ ಮಂಡಿಯೂರೋ ಥರ ಮಾಡಿಬಿಟ್ರು ಅನ್ನೋ ಬೇಜಾರು ಪಾಕಿಗಳಿಗಿದೆ. ಇದೇ ಕಾರಣಕ್ಕೆ ಶಹಬಾಜ್ ಶರೀಫ್ರಿಂದ ಹಿಡಿದು ಮುಲ್ಲಾ ಜನರಲ್ ಮುನೀರ್, ಅವ್ರ ಹಿಂದೆ ಇರೋ ಚೇಲಾಗಳು ಎಲ್ಲರೂ ಅಮೆರಿಕದ ಬೆನ್ನು ಹತ್ತಿ ಕೂತ್ಕೊಂಡಿದ್ದಾರೆ. ಈಗ ಟ್ರಂಪ್ ಹೆಗಲ ಮೇಲೆ, ಕಿವಿ ಹತ್ರ, ತಲೆ ಮೇಲೆಲ್ಲ ಹತ್ತಿ ಕೂತ್ಕೊಂಡು ಕುಣಿತಾ ಇದ್ದಾರೆ ಇವರು ಮರಿಗಳು. ನಿಮಗೆ ನೆನಪಿರ್ಬೋದು, ಆಪರೇಷನ್ ಸಿಂಧೂರ್ ಮುಗಿದ ಎರಡು ಮೂರು ವಾರದಲ್ಲೇ ಅಮೆರಿಕಕ್ಕೆ ಹೋಗಿದ್ದ ಪಾಕಿಸ್ತಾನದ ನಿಯೋಗ ನಮಗೆ ಸರಿಯಾದ ಏರ್ ಡಿಫೆನ್ಸ್ ಕೊಟ್ಟು ಕಾಪಾಡಿ ಅಂತ ಬಹಿರಂಗವಾಗಿ ಭಿಕ್ಷೆ ಬೇಡಿತ್ತು. ಚೀನಿ ಆಯುಧಗಳು ಕೆಲಸಕ್ಕೆ ಬಂದಿಲ್ಲ, ಸೊ ನಿಮ್ದು ಬೇಕಾಗಿದೆ, ನಿಮ್ದು ಭದ್ರವಾಗಿದೆ, ಗಟ್ಟಿ ಇದೆ, ಕೊಡಿ, ನಿಮ್ಮ ತಗೊಂಡಾಗ ಅಡ್ಡಾಡ್ಕೊತೀವಿ ಅಂಥೇಳಿ ಪಾಕಿಸ್ತಾನ ಅಮೆರಿಕದ ಹತ್ರ ಕೇಳಿತ್ತು. ಇದು ನೇರವಾಗಿ ಚೈನಾಗೆ ಮತ್ತು ಜಿನ್ಪಿಂಗ್ಗೆ ಮುಖಕ್ಕೆ ಹೊಡೆದ ಮಾತು. ಅಷ್ಟು ಮಾತ್ರ ಅಲ್ಲ, ಅಮೆರಿಕ ಮತ್ತು ಪಾಕಿಸ್ತಾನ ಶೀತಲ ಸಮರ ಕಾಲದ ರೀತಿ ಮತ್ತೆ ಹತ್ತಿರ ಆಗ್ತಿದ್ದಾರೆ. ಈಗ ಮುನೀರ್ ಟ್ರಂಪ್ ಮೀಟ್ ಆಗಿದ್ದಾರೆ, ಕ್ರಿಪ್ಟೋ ಡೀಲ್ ಎಲ್ಲ ಆಗಿದೆ, ಬಲೂಚಿಸ್ತಾನದಲ್ಲಿ ಆಯಿಲ್ ಇದೆ ಅಂತ ಅವರೇ ಊಹೆ ಮಾಡಿಕೊಂಡು ತೋಡ್ತೀವಿ ಅಂತ ಹೊರಟಿದ್ದಾರೆ. ಯಾವ ಲೆವೆಲ್ಗೆ ಟ್ರಂಪ್ ಕನ್ಸು ಕಾಣ್ತಿದ್ದಾರೆ ಅಂತ ಹೇಳಿದ್ರೆ, ಭವಿಷ್ಯದಲ್ಲಿ ಪಾಕಿಸ್ತಾನ ಆಯಿಲ್ ಉತ್ಪಾದಿಸಿ ಭಾರತಕ್ಕೂ ಮಾರೋ ಮಟ್ಟಿಗೆ ಬೆಳೆಯುತ್ತೆ ಅಂತ ಹೇಳ್ತಿದ್ದಾರೆ. ಇದು ಯಾವ ಜಾಗ ಇದು?
ಚೈನಾ ಅರವತ್ತು ಬಿಲಿಯನ್ ಡಾಲರ್ ಹಣ ಸುರಿದಿದೆಯಲ್ಲ, ಚೈನಾ ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್ ಅದು ಹಾಯ್ದು ಹೋಗಿದೆಯಲ್ಲ, ಅದೇ ಜಾಗದ ಸುತ್ತಮುತ್ತ ಬಲೂಚಿಸ್ತಾನದಲ್ಲೇ ಇರೋದು ಈ ತೈಲ ನಿಕ್ಷೇಪ ಅಂತ ಹೇಳಿ ಅಲ್ಲಿ ತೋಡ್ತೀವಂತ ಹೊರಟಿದ್ದಾರೆ ಈಗ ಟ್ರಂಪ್. ಇದರ ಕಾರಣದಿಂದ ಚೀನಾ ಸಿಟ್ಟಿಗೆದ್ದಿದೆ. ಅದೇ ಕಾರಣಕ್ಕೆ ಲಂಕಾಗೆ ಹೋಗ್ತೀನಿ, ಪ್ರವಾಸ ಮಾಡ್ಕೊಂಡ್ ಬರ್ತೀನಿ ಅಂತ ಹೊರಟಿದ್ದ ಮುನೀರ ಕ್ಯಾನ್ಸಲ್ ಮಾಡಿಕೊಂಡು ಜಿನ್ಪಿಂಗ್ ಅಂಕಲ್ಗೆ ಸಮಾಧಾನ ಮಾಡಿ ಬರ್ತೀನಿ ಅಂತ ಚೀನಾಗೆ ಹೋಗಿದ್ದ. ಆದರೆ ಜಿನ್ಪಿಂಗ್ ಮಾತು ಆಡಿಸದೆ ಮೀಟ್ ಕೂಡ ಆಗದೆ ವಾಪಸ್ ಕಳಿಸಿದ್ದಾರೆ. ತಮ್ಮ ಕೆಳಗಿನ ಹಂತದ ಅಧಿಕಾರಿಗಳನ್ನ ಮಾತ್ರ ಮೀಟ್ ಮಾಡಿಸಿ ಜಿನ್ಪಿಂಗ್ ವಾಪಸ್ ಕಳಿಸಿದ್ದಾರೆ. ಅಲ್ಲಿ ಟ್ರಂಪೇ ಮುಚ್ಚಿದ ಕೋಣೆಯಲ್ಲಿ ಚೆನ್ನಾಗಿ ತಿನ್ನಿಸಿ, ಡಿನ್ನರ್ ಮಾಡಿಸಿ, ಲಂಚ್ ಮಾಡಿಸಿ ಕಳಿಸಿದ್ರೂ ಕೂಡ ಚೈನಾದಲ್ಲಿ ಯಾವಾಗಲೂ ಮೀಟ್ ಆಗ್ತಿದ್ರು ಜಿನ್ಪಿಂಗ್ ಆಸಿಮ್ ಮುನೀರ್ ಹೋದಾಗ. ಆದರೆ ಈ ಸಲ ಮೀಟ್ ಆಗಲಿಲ್ಲ, ಹಾಗೆ ಕಳಿಸಿದ್ದಾರೆ. ಜಸ್ಟ್ ಒಂದು ಮಾತು ಹೇಳಿ ಕಳಿಸಿದ್ದಾರೆ, ಅರವತ್ತು ಬಿಲಿಯನ್ ಡಾಲರ್ ಹೂಡಿಕೆ ಮಾಡಿದ್ದೀವಿ, ಅದಕ್ಕೆ ಸೆಕ್ಯೂರಿಟಿ ಕೊಡಬೇಕು, ಚೀನಿಯರಿಗೆ ರಕ್ಷಣೆ ಕೊಡಬೇಕು, ಅದು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಪಹಲ್ಗಾಮ್ ದಾಳಿಯನ್ನು ಓಪನ್ ಆಗಿ ಖಂಡಿಸ್ತೀವಿ ಅಂತಲೂ ಚೀನಾ ಹೇಳಿದೆ. ಅಮೆರಿಕ ಟಿ ಆರ್ ಎಫ್ ಉಗ್ರ ಸಂಘಟನೆಯನ್ನ ಬ್ಯಾನ್ ಮಾಡಿ ಘೋಷಣೆ ಮಾಡಿದ್ದಕ್ಕೆ ಒಳ್ಳೆ ನಿರ್ಧಾರ ಅಂತ ಪಾಕಿಸ್ತಾನಕ್ಕೆ ಕಪಾಲ ಮೋಕ್ಷ ಆಗೋ ರೀತಿಯಲ್ಲಿ ಒಂದು ರೀತಿ ಸ್ಟ್ಯಾಂಡ್ ತಗೊಂಡಿದೆ ಸ್ವಲ್ಪ ಚೈನಾ ಈ ಸಲ. ಜೊತೆಗೆ ಇತ್ತೀಚೆಗೆ ವಿಶ್ವಸಂಸ್ಥೆಯಲ್ಲಿ ಟಿ ಆರ್ ಎಫ್ ಸಂಘಟನೆ ವಿರುದ್ಧ ಭದ್ರತಾ ಮಂಡಳಿಯಲ್ಲಿ ಕ್ರಮ ತಗೋಬೇಕು ಅಂತ ಪ್ರಸ್ತಾವ ಮುಂದಿಟ್ಟಾಗ ಚೀನಾ ವಿರೋಧ ಮಾಡಿಲ್ಲ. ಫಸ್ಟ್ ಟೈಮ್ ಚೀನಾ ಪಾಕಿ ಉಗ್ರಗಾಮಿಗಳನ್ನ ರಕ್ಷಣೆ ಮಾಡದೆ ಪಾಕಿಸ್ತಾನಕ್ಕೆ ಶಾಕ್ ಕೊಟ್ಟಿದೆ. ಸೊ ಈಗ ಗಲ್ವಾನ್ ಸಂಘರ್ಷದ ಬಳಿಕ ಮೊದಲ ಬಾರಿಗೆ ಖುದ್ದು P M Modi ಚೀನಾಗೆ ಹೋಗ್ತಿರೋದ್ರಿಂದ ಚೀನಾವನ್ನು ಮತ್ತಷ್ಟು ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನ ಮಾಡಿ ಮುಂದೇನಾದರೂ ಭಾರತ ಪಾಕ್ ಸಂಘರ್ಷ ಆದರೆ ಅದರಲ್ಲಿ ಚೀನಾ ಯಾವುದೇ ಕಾರಣಕ್ಕೂ ಮಧ್ಯಪ್ರವೇಶ ಮಾಡದಿರೋ ಥರ, ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡದಿರೋ ಥರ ಒಂದಷ್ಟು ವಿಶ್ವಾಸಕ್ಕೆ ಚೀನಾವನ್ನು ತಗೊಳ್ಳೋ ಪ್ರಯತ್ನ ಮಾಡಲೇಬೇಕು. ಎಲ್ಲ ಕಾರಣಗಳಿಂದ ಈ ಟೈಮಿಂಗ್ ಇದೆಯಲ್ಲ, ಸಡನ್ನಾಗಿ ಆರು ವರ್ಷಗಳ ಬಳಿಕ ಸಡನ್ನಾಗಿ ಮೋದಿ ಚೀನಾಗೆ ಹೋಗ್ತಾರಂತೆ ಅಂತ ಇದ್ದಕ್ಕಿದ್ದಂತೆ, ಅದೇನು ಬಹಳ ಮೂರು ತಿಂಗಳು ಬಿಟ್ಟು ನಾಲ್ಕು ತಿಂಗಳು ಬಿಟ್ಟು ಅಲ್ಲ, ಇನ್ನು ಕೆಲವೇ ಎರಡು ಮೂರು ವಾರಗಳಲ್ಲಿ ಚೀನಾಗೆ ಹೋಗ್ತಾರೆ ಅಂತ ಹೇಳಿ ಇದೇ ತಿಂಗಳು ಆಗಸ್ಟ್ ತಿಂಗಳೇ ಎಂಡಲ್ಲಿ ಚೀನಾಗೆ ಹೋಗ್ತಾರೆ ಅಂತ ಅನೌನ್ಸ್ ಮಾಡಿರೋದು. ಈ ಟೈಮಿಂಗ್ ಈ ಭಾರತ ಪಾಕಿಸ್ತಾನ್ ಚೀನಾ ಸಂಬಂಧದ ವಿಚಾರದಲ್ಲೂ ಕೂಡ ಅಷ್ಟೇ, ಟ್ರೇಡ್ ಟಾಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಅಮೆರಿಕನ್ಸ್ ಹಾಕ್ತಿರೋ ಪ್ರೆಷರ್ ಏನಿದೆ, ಬಾಯಿಗೆ ಬಂದಂಗೆ ಚೀನಾಗೆ ಭಾರತಕ್ಕೆ ರಷ್ಯಾಗೆ ಬೈತಿರೋದೇನಿದೆ, ಆ ಟೈಮಿಂಗ್ ಆ ಟೈಮಿಂಗ್ ಇದೆಯಲ್ಲ ಅದು ಬಹಳ ಮಹತ್ವ ಪಡ್ಕೊಳ್ತಾ ಇದೆ. ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.